ನಾನು ಕೂಡ ಒಂದು ವಾರ ಮುಂಚೆ ಹೋಗಿದ್ದೇನೆ ಇಲ್ಲಿದ್ದು ಪೆರ್ನಾಲಿದು ನೆಕ್ಸ್ಟ್ ದಿವಸ ಹೋಗಿದ್ದೇನೆ.
ಬಂದು
ಮತ್ತೆ ಎಂಗೇಜ್ಮೆಂಟ್ ಆಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ, ಅದೆಲ್ಲ ಸುಳ್ಳು. ಸುಮ್ಮನೆ ಸುಮ್ಮನೆ ಏನೇನು ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಮತ್ತೆ ರಾತ್ರಿ ಬೆಳಗ್ಗೆ ಆದದ್ದು ಬೆಳಗ್ಗೆ ಆದದ್ದಲ್ಲ, ನಾಲ್ಕು ಗಂಟೆಗೆ ನೀರು ಬರ್ತದೆ ನಮ್ಮ ಮನೆಗೆ. ಅಮ್ಮ ನೀರೆಲ್ಲ ತುಂಬಿಸಿ ಮಲಗಿಸ್ತಾರೆ. ರಾತ್ರಿ ಆದರೆ ನೀರು ತುಂಬಿಸಿರ್ಬೋದಿತ್ತು ಬೆಳಗಾದರೆ. ರಾತ್ರಿ ಆದ್ದರಿಂದ ನೀರೆಲ್ಲ ಹಾಗೇ ಇದೆ, ತುಂಬಿಸಲಿಲ್ಲ, ತೊಳಿಲಿಲ್ಲ, ಏನು ಕೂಡ ಮಾಡಲಿಲ್ಲ. ಅವರು ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ರಾಂಗ್. ತಂಗಿಗೆ ಎಂಗೇಜ್ಮೆಂಟ್ ಆಗಿ ಗಂಡು ನೋಡಿ, ಅದೆಲ್ಲ ಸುಳ್ಳು. ಹಾಗೇನಿಲ್ಲ, ರಾತ್ರಿ ಫ್ಯಾಮಿಲಿ ಜೊತೆ ಇದಾಗಿದ್ರು ಅದೆಲ್ಲ ಸುಳ್ಳು, ಆ ಥರ ಏನಿಲ್ಲ, ಎಲ್ಲ ಸುಮ್ಮನೆ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮೇಡಮ್, ಈಗ ರಾಜ್ಯ ಸರ್ಕಾರ ಪರಿಹಾರದ ಮಾಡಿದ್ದಾರೆ, ನಿಮಗೆ ಭೇಟಿಯಾಗಿದ್ದಾರೆ ಇವತ್ತು ಪರಿಹಾರದ ಬಗ್ಗೆ ಮಾತುಕತೆ ಮಾಡಿದ್ದಾರೆ?
ಹಾಂ, ಮಾತಾಡಿದ್ದಾರೆ. ಇವತ್ತು ಮೂರು ಗಂಟೆಗೆ ಏನು ಹೇಳ್ತೇನೆ ಅಂತ ಹೇಳಿದ್ದಾರೆ.
ಹಾಂ.
ಎರಡು ವರ್ಷದ ಮುಂಚೆ ಬಿದ್ದಿತ್ತು ಇದು, ಆಗಲೇ ನಾವು ಹೇಳಿದ್ದೇವೆ ಆ ಥರ ಸರಿ ಮಾಡಿ ಕಟ್ಟಿ ಅಂತ, ಇನ್ನೂ ಕಟ್ಟಲಿಲ್ಲ, ಮತ್ತೆ ಬೀಳಿದೆ.
ಸರಿ ಕಟ್ಟಲಿಲ್ಲ, ಮತ್ತೆ ಅವರಿಗೆ ಕೂರಬೇಕಲ್ಲ,
ಈಗ ಇನ್ನೂ ಕೂಡ ಬಾಕಿ ಉಂಟು ಬೀಳಲಿಕ್ಕೆ. ಇನ್ನೂ ಮನೆ ಮಾಡಿಕೊಟ್ರೆ ಇನ್ನೂ ಬಿದ್ದರೆ ನಮಗೆ ಕಷ್ಟ. ಒಂದು ಈಗ ನಾಲ್ಕು ಜೀವ ಹೋಗಿದೆ.
ಅವಳಿಗೆ ಬೇರೆಯೇ ಮನೆ ಮಾಡಿ ಕೊಡಬೇಕು. ಇನ್ನು ಇಲ್ಲಿ ಎರಡಾಯ್ತು, ಒಮ್ಮೆ ಬಿದ್ದು ಏನಾಗಲಿಲ್ಲ, ಇನ್ನೊಂದು ನಾಲ್ಕು ಜೀವ ಆಯಿತು.
ನನಗಿಲ್ಲಿ ಕೂಡ ಕುತ್ಕೊಳ್ಳಿಕ್ಕೆ ಕೂಡ ಆಗುದಿಲ್ಲ.
ಇನ್ನು ಇವಳು ಇವಳ ಗಂಡ ಮಕ್ಕಳಾದರೆ ಇರಬೇಕಲ್ಲ ಅವಳು, ಅವಳಿಗೆ ಒಂದು ಮನೆ ಅಂತ ಬೇಕಲ್ಲ ಮಕ್ಕಳಾದರೆ. ಅದು ಈ ಮನೆಯಲ್ಲಿ ಬಂದು ಮ ಪುನಃ ಅದೇ ಆದರೆ ಯಾರಿದ್ದಾರೆ? ಯಾರೂ ಇರಲ್ಲ. ಮತ್ತು ಕೇಳಲಿಕ್ಕೆಲ್ಲ ಬರ್ತಾರೆ. ಅದರಿಂದ ಒಂದು ಬೇರೆಯೇ ಅವರಿಗೆ ಮನೆ ಮಾಡಿ ಕೊಡಿ, ಒಳ್ಳೆಯದು ಅಷ್ಟೇ ನಾ ಕೇಳೋದು. ಬೇ ಮೂಜರೆ ಗಂಟೆದು ಉಳ ಇಡಿ ಆತೀನಿ, ಆಜಿ ಗಂಟೆ ದಲ ಆತೀನಿ, ಹತ್ತು ಆಜಿ ಗಂಟೆ ಮೂರು ಪೂರ ಲಕ್ಕುಂಡಿ ನೀರಿಗೆ ಮಾತ್ರ ಜನಕ್ಕೂ. ಐಕ್ ಅದು ಅಕ್ಲೆ ಏರಿಯಾ ಎಲ್ಲ ಗೊತ್ತಾಜಿ, ಕತ್ತಲೆ ಆತ ಬರ್ಸ ಎಡ್ಡೆ ಗಾಳಿ ಬರ್ಸೈತೆ ರಡ್ರೆ ಗಂಟೆ. ಅಕ್ಲೆ ಆಪಲ ಪಿದೇ ಜಪ್ಪುವೇರು, ಅವು ಫ್ಯಾನಿಜ್ಜಿ ಬಂದು ಉಲ ಇದೆತ್ತೀನಿ. ಇಂದು ಪೋಯಿನ ವರ್ಷ ಎಲ್ಲ ಬೂರ್ದಿತ್ತುಂಡು, ಅವೆಲ್ಲ ಸರಿ ಕಟ್ಟದಿಜ್ಜಿ, ಇಂಚನೆ ಕಟ್ಟಿಜ್ಜಿಂಡ ಆಪುಂಡ ಪೂರ ಆಯ್ನ ಬೊಕಾರು ಐತಾಂಡಿ ದುಂಬು ಬತ್ತದ ಪೂರ ಮುಕ್ಲೆ ಗೊತ್ತಿಜ್ಜ ಕಟ್ಟಡು ಕಟ್ಟಡು. ನನ್ನ ಅಂಡಲ್ಲ ಪಂಚಾಯತ್ ಅಕ್ಲು ಏರು ಮತ್ತು ಅವು ದುಂಬು ಕಟ್ಟಡು. ಬೊಕ್ಕ ಪರಿಹಾರ ತಿಕ್ಕಿದ್ದತ್ತಿ, ಪರಿಹಾರದ ವಿಷಯ ಅತ್ತಿ. ಅಕ್ಲೆಂದ ಜೀವ ಪೋಂಡ ಪರಿಹಾರ ಪತ್ತದ ಏರೆಗೆ ದುಂಬು ಪೂರ ಸರಿ ಮಲ್ಪಡ, ಐತ ಕಾಸು ಕೊರಡು ಪರಿಹಾರ ಬಂದು ನಿಂದು ಸರಿ ಮಲ್ಪಲೆ ಈತ ಏತಾಪುಂಡು ಬಂದು ಫಸ್ಟ್ ಕೊರಡು. ಅಕ್ಲ ಜೀವ ಒರಿಯಾಡು ಒರಿಪುನಾತು ಪೂರ ಸೈಪುನಕ್ಲೆ ಒರಾನೆ ಬತ್ತದು ಸೈಯಂದು ಏರ್ಲೆಪ್ಪುಜಿ ಬದುಕನಾತು ಮುಲ್ತಾಕುಲು ಮಲ್ತಿನಕ್ಲ ಲಕ್ಕ ಓಲ ಮಲ್ಪ ಓ ಊರುಡ್ಲ ಇಜ್ಜಿ. ಅಲ್ಲೊಂಜಿ ಸಾವು ಮಲ್ತದೇರಿ ರಡ್ಡು ಮೂಜಿ ಸೈಡ್ ಆ ತಿಂದು ಪುಣ್ಯ ಅಲ್ಲ ಯಾಕ್ಲೆಗೆ ಅಕ್ಲ ಸ್ವರ್ಗಡುಲ್ಲರಿ. ಅಂಡಲ ಇಂಚ ಮಾತ ಬುಡ್ಚಿ ಬೇಗ ಬೇಗ ಒಂಜಿ ಮಲ್ಪಲ್ಲೆ ಪೂರ ಮೂಲುಂಡು ಸಾಧಾರಣ ಉಂಡು. ನನ್ನಲ ಬೂರ್ಂಡ ಜನಕುಲು ಕೆರ್ಪೇರ ಅವು ಫಸ್ಟ್ ಮಲ್ಪಲೆ ದುಂಬು ಪಂಡ್ಲೆ ಅಕ್ಲಂಡ ಪೂರ.
ಏತ್ ವರ್ಷ ದುಂಬು?
ಎಲ್ಲ ದೊಡ್ಡ ಮಗಳು ಒಂದು, ಅವಳಿಗೆ ಮದುವೆ ಆದ ಸಮಯ ಇದಾಗಿದೆ. ಸುಮ್ಮನೆ ಸುಮ್ಮನೆ ಎಲ್ಲ ಹೇಳಿದ್ದಕ್ಕೆ ಯಾಕೆ ಟಿ ವಿಯಲ್ಲಿ ಹಾಕ್ತಾರೆ? ಯಾರದು ನಮ್ಮದಂತಲ್ಲ, ಎಲ್ಲ ಹೇಳೋದೆಲ್ಲ ಸುಳ್ಳು. ಟಿ ವಿಯವರು ಯಾಕೆ ಹೀಗೆ ಮಾಡೋದವರು?
ನೋಡಿ, ಮಾಧ್ಯಮ ಮಿತ್ರರ ಹತ್ರ ನಾವೊಂದು ಕಳಕಳಿ ವಿನಂತಿ ಮಾಡ್ತಾ ಇದ್ದೇವೆ.
ಹಾಂ
ತಾವು ಯಾವುದೇ ಈಗ ಪ್ರಕೃತಿ ವಿಕೋಪವಾಗಲಿ, ಯಾವುದೇ ಒಂದು ಅನಾಚಾರ ಆಗ ಆದರೆ ತಾವು ತಮ್ಮ ಅಂಥ ಪ್ರದೇಶದಲ್ಲಿ ಒಂದು ಮಸೀದಿ, ಚರ್ಚಿ ಇಲ್ಲದ ದೇವಸ್ಥಾನ ಇಂಥ ಆಡಳಿತ ಕಮಿಟಿ ಅವರ ಹತ್ರ ನೀವು ಮಾಹಿತಿಯನ್ನು ಕಲೆಗಳು ಮಾಡಬೇಕು. ಯಾರು ಬಂದು ಹೋಗೋವ್ರ ಹತ್ರ ನೀವು ಯಾರೂ ನೀವು ಅವ್ರ ಹತ್ರ ಸ್ಟೇಟ್ಮೆಂಟನ್ನು ತೆಗಿಬೇಡಿ. ಯಾಕೆಂದರೆ ಮೊನ್ನೆ ನೀವು ಬಂದು ಇಲ್ಲಿ ಸ್ಟೇಟ್ಮೆಂಟ್ ತೆಗೆಯುವಾಗ ಯಾರೋ ಹೊರಗಿನವರೆಲ್ಲ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವಳು ದೊಡ್ಡವಳು ಒಂದು ದಿವಸ ಮೊದಲು ಸಂಜೆ ಹೋಗಿದ್ದಾಳೆ, ಮತ್ತು ರಾತ್ರಿ ಅವರು ಮನೆಯಲ್ಲಿ ಫಂಕ್ಷನ್ ಇತ್ತು, ಫ್ಯಾಮಿಲಿಯವರು ಇದ್ದರು, ಈ ಥರ ಎಲ್ಲ ತುಂಬ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ನಿಮಗೆ. ತಾವು ಅದನ್ನು ಎಲ್ಲ ಪ್ರಚಾರ ಮಾಡಿದ್ದೀರಾ. ತಮ್ಮಲ್ಲಿ ಕಣಗಳಿಗೆ ಮಾಡಿ ವಿನಂತಿ ಮಾಡ್ತಾ ಇದ್ದೇನೆ, ತಮ್ಮ ಯಾವುದೇ ಒಂದು ಸ್ಟೇಟ್ಮೆಂಟನ್ನು ನೀವು ಆಡಳಿತ ಕಮಿಟಿ ಅಲ್ಲದ್ರೆ ಅಲ್ಲಿನ ಊರಿನ ಯಾರು ಅದರಲ್ಲಿ ಅಲ್ಲಿ ಇದ್ದಾರೆ ಅವರ ಹತ್ರ ನೀವು ಅದನ್ನು ಕೇಳಿ ಹೊರತು ಯಾವುದೇ ಒಂದು ಬಂದವರ ಹತ್ರ ನೀವು ಅವರ ಹತ್ರ ಸ್ಟೇಟ್ಮೆಂಟ್ ಕೇಳಬೇಡಿ. ತುಂಬ ಬೇಸರ ಆಗಿದೆ ಅಂದರೆ ನಮಗೆ ತುಂಬ. ಮೊನ್ನೆ ನಾವು ಯಾರು ನಾವು ಮಾಹಿತಿ ಅದಕ್ಕೆ ಕೊಡಲಿಲ್ಲ, ನಮಗೆ ಅಂಥ ಪರಿಸ್ಥಿತಿ ನಾವು ಇರಲಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ಕಣಗಳಿಗೆ ವಿನಂತಿ ಮಾಡ್ತಾ ಇದ್ದೇವೆ, ತಮ್ಮ ಮಾಹಿತಿಯನ್ನು ನೀವು ಆದಷ್ಟು ಬೇ ಒಳ್ಳೆಯದಾಗಲಿ ಅಂತ ಆಡಳಿತ ಕಮಿಟಿಯವರ ಹತ್ರ ನೀವು ಪರಿಚಯ ಇದನ್ನು ವಿಸ್ತಾರವಾಗಿ ಮಾಡಿ. ಬೇರೆ ಯಾರ ಹತ್ರ ಇಂಥ ಸ್ಟೇಟ್ಮೆಂಟನ್ನು ಕೇಳಬೇಡಿ. ನಮಗೆ ತುಂಬ ಊರವರಿಗೆ ತುಂಬ ಬೇಜಾರಾಗಿದೆ, ತುಂಬ ಬೇಜಾರಾಗಿದೆ. ಅವರ ಪರಿಸ್ಥಿತಿ ಹೇಗಿದೆ ಅಂದರೆ ಅವರಿಗೆ ಗೊತ್ತು. ಅವರು ಎಷ್ಟೇ ಅಂದರೆ ಅವರ ನೆರೆಕರೆಯವರು ಸಹ ಅವರ ಯಾರಿಗೂ ಬಾಯಿ ಬಿಟ್ಟು ಹೇಳೋರಲ್ಲ ಅಂತ ತುಂಬ ಜನ ಇದ್ದಾರೆ. ಈಗ ನಾವು ಮತ್ತೆ ಈಗ ಜಿಲ್ಲಾಡಳಿತಕ್ಕೆ ಮತ್ತು ಎಲ್ಲ ಇದಕ್ಕೆ ನಾವು ಹೇಳಿದ್ದೇವೆ. ಈಗ ನಮ್ಮ ಇಲ್ಲಿ ಊರಲ್ಲಿ ನಾಲ್ಕೈದು ಮನೆ ಈಗ ಬೀಳೋ ಪರಿಸ್ಥಿತಿಯಲ್ಲಿ ಇದೆ. ಅದ ಅದನ್ನು ಆದಷ್ಟು ಬೇಗ ನೀವು ಅವರಿಗೆ ಒಂದು ಸರಿ ಮಾಡಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಇದನ್ನು ನಾವು ತಮ್ಮಲ್ಲಿ ಹೇಳಿಕೊಳ್ತಾ ಇದ್ದೇವೆ. ನಾವು ಈಗ ಬಂದ ಎಲ್ಲ ರಾಜಕೀಯ ಪ್ರತಿನಿಧಿಗಳು ಹೇಳ್ತಾ ಇರೋದು, ಜಿಲ್ಲಾಡಳಿತ ಆಗಲಿ, ಅಲ್ಲ ಪಂಚಾಯತ್ ಆಗಲಿ, ಅಲ್ಲಾದರೆ ಪಿ ಡಿ ಒ ಆಗಲಿ, ಇ ಒ ಆಗಲಿ, ಎಲ್ಲರ ಹತ್ರ ನಾವು ಹೇಳ್ತಾ ಇರೋದು, ಇನ್ನೂ ಆದದ್ದು ಆಗಿ ಹೋಯಿತು, ಇನ್ನು ಮತ್ತೆ ಬೇರೆ ಅಂಥ ಅನಾಹುತ ಆಗಬಾರ್ದು. ಅದಕ್ಕೆ ಅಂಥ ಇದರ ಮನೆಯನ್ನು ಈಗ ಗುರುತಿಸಿದ್ದಾರೆ. ಆದಷ್ಟು ಅಂಥ ಮನೆಯನ್ನು ಅವರು ದುರಸ್ತಿ ಮಾಡಿ ಅವರಿಗೊಂದು ವ್ಯವಸ್ಥೆ ಮಾಡಿ ಕೊಡಬೇಕು. ತಮ್ಮಲ್ಲಿ ಮನೆಯಲ್ಲಿ ಕಣಗಳಿಗೆ ಮನೆ ವಿನಂತಿ ಮಾಡ್ತಾ ಇದ್ದೇವೆ ಜಿಲ್ಲಾಡಳಿತದಿಂದ, ಅಂಥ ಮನೆಯನ್ನು ಆದಷ್ಟು ಬೇಗ ನೀವು ಈ ಮಳೆ ಇದರಲ್ಲಿ ಬೇಗ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೇವೆ. ಧನ್ಯವಾದ.